ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಇವತ್ತು ಒಂದು ದಿನ 25th April ಇವತ್ತೇ ಬಂದೇ ಬಿಟ್ಟಿದೆ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಬೇಕು ಅಂತ ಆಸೆ ಇದೆ ಅಂತ ಅಂದ್ರೆ, ಜಸ್ಟ್ ಫಾರ್ 300 ರುಪೀಸ್ಗೆ ಇವತ್ತು ಮಾತ್ರ last day of 300 rupees personal reading ಅಂತ ನಾನು ಹೇಳ್ತೀನಿ. ಸೊ 300 ರುಪೀಸ್ ರೀಡಿಂಗ್ ನ ನೀವು ತಗೊಬಹುದು. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ ನಿಮ್ಮ relationship, career, marriage, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅನ್ನೋದು ಎಲ್ಲಾದ್ರ ಬಗ್ಗೆ ನಿಮ್ಗೆ ತಿಳ್ಕೊಬೇಕು. 300 ರುಪೀಸ್ ಅಫೋರ್ಡಬಲ್ ಪ್ರೈಸ್ಗೆ ರೀಡಿಂಗ್ ಬೇಕು ಅಂದ್ರೆ ನೀವು ಇವತ್ತೊಂದಿನ ನನಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ಸೊ ಇವತ್ತೊಂದಿನ ಮಾತ್ರ ಈ ಒಂದು ಪರ್ಸನಲ್ ರೀಡಿಂಗ್ ಆಫರ್ ಏನಿದೆ 300 ರುಪೀಸ್ಗೆ ಅದು ಅವೈಲಬಲ್ ಇರುತ್ತೆ ಅಂತ ಹೇಳ್ತೀನಿ. ಸೊ ನಾಳೆಯಿಂದ ನನಗೆ ಗೊತ್ತಿಲ್ಲ ಯಾವ ರೀತಿನಲ್ಲಿ ರೀಡಿಂಗ್ಸ್ ಇರುತ್ತೆ ಅಂತ, ಬಟ್ ಇವತ್ತು ಮಾತ್ರ ನೀವು ರೀಡಿಂಗ್ಸ್ ತಗೊಬೇಕು ನನ್ನ ಹತ್ರ ಅಂಡ್ ತುಂಬಾ ಮಾತಾಡಬೇಕು, ಅನ್ಲಿಮಿಟೆಡ್ ಆಗಿ ನೀವು ಕ್ವಶನ್ಸ್ ನ ಕೇಳಬೇಕು, ಅನ್ಲಿಮಿಟೆಡ್ ಆಗಿ ನೀವು ಮಾತಾಡಬೇಕು ಅಂತ ಅಂದ್ರೆ ಇವತ್ತು ಒಂದು ದಿನ ನೀವು ಯುಟಿಲೈಸ್ ಮಾಡ್ಕೊಬಹುದು ಈ ಒಂದು 300 ರುಪೀಸ್ ಆಫರ್ನ ಅಂತ ಹೇಳ್ತೀನಿ. So just for one day ಇವತ್ತು ಬಂದೇ ಬಿಟ್ಟಿದೆ ಲಾಸ್ಟ್ ಡೇ. ಸೊ ಏನೇ ಮಾಡಿದ್ರು ಕೂಡ ಒಂದು ಸ್ಟಾರ್ಟ್ ಅನ್ನೋಕೆ ಒಂದು ಎಂಡ್ ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳ್ತಾರಲ್ಲ. So I think this is the last day. So 25th April. So ಎಷ್ಟು ಬೇಗ ಬಂದ್ಬಿಡ್ತು. ಬಟ್ ಎಸ್ ಗೈಸ್, ಸೊ ನೀವು ಇಷ್ಟು ದಿನ ನನಗೆ ಕೊಟ್ಟಿದ್ದಂತ ಪ್ರೀತಿ ಅಂಡ್ ನಾನು ಕಾಲ್ ಬ್ಯಾಕ್ ಮಾಡೋರ್ಗು, ನನಗೆ ಮೆಸೇಜ್ ನಾನು ರಿಪ್ಲೈ ಮಾಡೋರ್ಗು, ಸೊ ತುಂಬಾ ಜನ ತಾಳ್ಮೆಯಿಂದ ಇದ್ದು ನನ್ನ ಹತ್ರ ರೀಡಿಂಗ್ಸ್ ತಗೊಂಡಿದ್ದೀರಾ. ಅಂಡ್ ನನ್ನ ಒಂದು ಚಾನಲ್ ಇಷ್ಟು ಮಟ್ಟಿಗೆ ಗ್ರೋ ಆಗಿದೆ ಅಂತ ಅಂದ್ರೆ it's all because of you ಅಂತ ನಾನು ಹೇಳ್ತೀನಿ. So thank you so much. ನಿಮ್ಮನ್ನ ಯಾವತ್ತಿಗೂ ಮರೆಯೋದಿಲ್ಲ ಲೈಫಲ್ಲಿ. ಸೊ ನನ್ನಿಂದ ಏನಾದರೂ ಇನ್ನು ಮುಂದೆ ನೋಡೋಣ ಯಾವ ಥರ ರೀಡಿಂಗ್ಸ್ ನಾನು ಆಫರ್ ಮಾಡ್ಬೋದು ಅಂತ. ಬಟ್ 300 ರುಪೀಸ್ ರೀಡಿಂಗ್ ಇವತ್ತು ಮಾತ್ರ ಇರುತ್ತೆ ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ನಾಳೆ ಮುಂದೆ ನೋಡೋಣ ಯಾವ್ಯಾವ ಥರ ನಾನು ಮಾಡ್ಬೋದು. ಇಫ್ ನಾನು ಪ್ರೊಫೆಷ್ನಲಿ ಸ್ವಲ್ಪ ಫ್ರೀ ಆದೆ ಅಂತ ಅಂದ್ರೆ ಡೆಫಿನೆಟ್ಲಿ ನಾನು ಮುಂದೆ ಬರುವಂಥ ದಿನಗಳಲ್ಲೂ ಕೂಡ ರೀಡಿಂಗ್ಸ್ ನಾನು ಮಾಡ್ತೀನಿ 300 ರುಪೀಸ್ಗೆ. ಸೊ ಎಲ್ಲರೂ ನನ್ನ ಜೊತೆ ಕಾಲ್ನಲ್ಲಿ ಮಾತಾಡ್ಬೋದು, ಮೆಸೇಜ್ ಮಾಡ್ಬೋದು. ಆ್ಯಂಡ್ ತುಂಬ ಕ್ವಶನ್ಸ್ ಇದೆ ಅಂತ ಅಂದರೆ ಡೆಫಿನೆಟ್ಲಿ ನೀವು ಅವಾಗ ಆಫರ್ ಇದ್ದಾಗ ಬುಕ್ ಮಾಡಿಕೊಂಡು ರೀಡಿಂಗ್ಸ್ನ ತಗೊಬೋದು. ಸೊ ಎಲ್ಲೂ ಹೋಗಲ್ಲ, I always be there with you ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಇದು ನಿಮ್ಗೋಸ್ಕರ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಎಕ್ಸ್ ಪರ್ಸನ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ, ಸೊ ತಡ ರಾತ್ರಿಯಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದು ವಿಡಿಯೋ ಇರುತ್ತೆ. ಸೊ ಇವಾಗ ನಾನು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರೋದು ಯಾವಾಗ ಅಂತ ಅಂದ್ರೆ 2 ಗಂಟೆ ಮಧ್ಯರಾತ್ರಿಲಿ. Okay, so already mid morning ಅಂತ ಹೇಳ್ಬೋದು. ಸೊ 2:06 ಕರೆಕ್ಟ್ ಆಗಿ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡೋಣ ಮುಂದೆ ಹೇಗೆ ಹೋಗುತ್ತೆ ಅಂತ. ಸೊ ಎಸ್ ಗೈಸ್, ಸೊ ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ತಡರಾತ್ರಿಯಲ್ಲಿ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಇವಾಗ ನೋಡೋಣ ತಡರಾತ್ರಿಯಲ್ಲಿ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So Two of Wands ಇದೆ. So Two of Wands, so Two of Pentacles, Queen of Cups, Chariot, okay, and Four of Pentacles, Page of Swords and Four of Wands. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಯೋಚನೆ ಮಾಡಬಹುದು ಅನ್ನೋದಾದ್ರೆ, ಸೊ ಟೂ ಆಫ್ ವ್ಯಾಂಡ್ಸ್ ಇದೆ. This person is extremely missing you ಅಂತ ನಾನು ಹೇಳ್ತೀನಿ. ಸೊ ಇಲ್ಲಿ ತುಂಬಾನೇ ಮಿಸ್ಸಿಂಗ್ ಎನರ್ಜಿ ನಂಗೆ ಕಾಣಿಸ್ತಾ ಇದೆ, because ನೀವಿಬ್ರು ಬ್ರೇಕಪ್ ಆಗಿ ಅಥವಾ ಸಪರೇಟ್ ಆಗಿ ತುಂಬಾ ಲಾಂಗ್ ಬ್ಯಾಕ್ ಆಗಿದೆ, more than 1 year, 2 years, 3 years ಅಂತ ನಾನು ಹೇಳ್ಬೋದು. ಬಟ್ ಸ್ಟಿಲ್ ನಿಮ್ಮ ವ್ಯಕ್ತಿ ನಿಮ್ಮ ನೆನಪುಗಳಿಂದ ಮೂವ್ ಆನ್ ಆಗೋದಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತೀನಿ, because four of wands ಇದೆ. ಸೊ ಮೇ ಬಿ ಇವರ ಜೊತೆಗೆ ನೀವು ಟೈಮ್ ಸ್ಪೆಂಡ್ ಮಾಡಿರೋದೆಲ್ಲಾನು ಕೂಡ ಇವ್ರಿಗೆ ಮೆಮೊರೀಸ್ ಆಗಿ ತುಂಬಾನೇ ರಿಸ್ಟೋರ್ ಆಗ್ಬಿಟ್ಟಿದೆ ಅವರ ಮನ್ಸಿನಲ್ಲಿ, ಅವರ ಹೃದಯದಲ್ಲಿ ಅಂತ ಹೇಳ್ಬೋದು. ಸೊ ನಿಮ್ಮ ಜೊತೆಗೆ ಕಳೆದಿರುವಂತ ಎಲ್ಲಾ ಸುಂದರ ಕ್ಷಣಗಳಾಗಿರ್ಬೋದು, ಮೆಮೊರೀಸ್ ಆಗಿರ್ಬೋದು, ನಿಮ್ಮ ಜೊತೆಗೆ ಏನೆಲ್ಲ ಅವರು ಮಾತಾಡಿದ್ದಾರೆ, ಚಾಟ್ ಮಾಡಿದ್ದಾರೆ, ಮೇ ಬಿ ಆ ಒಂದು ಚಾಟ್ಸ್ ನೆಲ್ಲ ಇವತ್ತು ತೆಗೆದು ನೋಡಿದಾಗ ಸೊ ನಮ್ಮಿಬ್ರ ಮಧ್ಯೆ ಎಷ್ಟೆಲ್ಲ ಮಾತುಕತೆ ಆಗಿದೆ, ಸೊ ಅದೆಲ್ಲಾನು ನೆನ್ಸ್ಕೊಂಡು ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ day by day this person is getting very emotionally attached to you ಅಂತ ನಾನು ಹೇಳ್ತೀನಿ. ಸೊ ಆ ಒಂದು ಎಮೋಷನಲಿ ಅಟ್ಯಾಚ್ ಆಗ್ತಾ ಆಗ್ತಾ ಏನ್ ಮಾಡ್ತಿದೆ, ಏನ್ ಆಗ್ತಿದೆ ಅವ್ರಿಗೆ ಅಂತಂದ್ರೆ, ಸೊ ನಿಮ್ಮಿಂದ ದೂರ ಆಗೋದಿಕ್ಕೆ ಆಗ್ತಿಲ್ಲ, because this person needs you back ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವ್ರಿಗೆ ಗೊತ್ತಿದೆ ಇದೆಲ್ಲಾನು ಕೂಡ ಮೊದ್ಲಿನ ತರ ನಮ್ಮಿಬ್ರ ಮಧ್ಯೆ ಏನು ಕೂಡ ನಡಿಯಕ್ ಆಗಲ್ಲ ಅನ್ನೋದು ಗೊತ್ತಿದೆ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ಎಲ್ಲೋ ಒಂದ್ ಕಡೆ ಹೋಪ್ ಇಟ್ಕೊಂಡಿದ್ದಾರೆ. ಸೊ ಮುಂದೆ ಒಂದು ದಿನ ನಮ್ಮ ಲೈಫ್ ಅಲ್ಲಿ ಮಿರಾಕಲ್ ಆಗತ್ತೆ, ಸೊ ದೇವ್ರು ಅನ್ನೊಬ್ಬ ಇದ್ದೇ ಇರ್ತಾನೆ, ಸೊ ನನ್ನ ಲೈಫ್ ಅಲ್ಲಿ ಆ ದೇವರು ಇದ್ರೆ ನನ್ನ ಜೀವನದಲ್ಲಿ, ನನ್ನ ಲೈಫಲ್ಲಿ ನಾನು ಏನೆಲ್ಲ ಕಳ್ಕೊಂಡಿದ್ದೀನಿ ಈ ಒಂದು ವ್ಯಕ್ತಿ ಜೊತೆಗೆ, ಈ ಒಂದು ವ್ಯಕ್ತಿಯ ಜೊತೆ ನನ್ನ ಲೈಫಲ್ಲಿ ಮತ್ತೆ ರಿಕನೆಕ್ಟ್ ಆಗ್ಬೇಕು, ರಿಕನ್ಸಿಲೇಷನ್ ಆಗ್ಬೇಕು, ನಾವು ಮತ್ತೆ ಒಂದಾಗಬೇಕು, ಇದೆಲ್ಲ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ex person. Maybe this person is manifesting you ಅಂತ ನಾನು ಹೇಳ್ಬೋದು, because ಈ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ this person is thinking lot ಅಂತ ಹೇಳ್ತೀನಿ. ಸೊ ಈ ಒಂದು ಕ್ಷಣದಲ್ಲಿ ನೀವು ಯಾವುದೇ ಟೈಮ್ ನೀವು ನೋಡ್ತಾ ಇರಿ ಈ ಒಂದು ವಿಡಿಯೋನ, ಓಕೆ, it doesn't matter, but ಈ ಒಂದು ಮೊಮೆಂಟ್ ಅಲ್ಲಿ this person is actually manifesting you ಅಂತ ನಾನು ಹೇಳ್ಬೋದು. ಸೊ ನನ್ನ ಲೈಫಲ್ಲಿ ಮಿರಾಕಲ್ಸ್ ಆಗ್ಲಿ, ನನ್ನ ಲೈಫಲ್ಲೂ ಕೂಡ ಒಂದು ಒಳ್ಳೆ ರೀತಿನಲ್ಲಿ ಟರ್ನ್ ಔಟ್ ಆಗ್ಲಿ, ಇಷ್ಟು ದಿನಗಳ ಕಾಲ ನನ್ನ ಒಂದು ದಡ್ಡತನದಿಂದ, ನನ್ನ ಒಂದು ಸ್ಟುಪಿಡಿಟಿಯಿಂದ ಈ ಒಂದು ವ್ಯಕ್ತಿನ ಕಳ್ಕೊಂಡು ಇವ್ರನ್ನ ನಾನಾಗ್ ನಾನೇ ಬಿಟ್ಟು ನನ್ನ ಲೈಫಲ್ಲಿ ಇಷ್ಟು ದೂರ ಬಂದಿದ್ದೀನಿ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿನ ನಾನು ಮೂವ್ ಆನ್ ಆಗೋದಿಕ್ಕಾಗ್ತಲ್ಲ, ಮರೆಯೋದಿಕ್ಕಾಗ್ತಲ್ಲ. ನಮ್ಮಿಬ್ರ ಮಧ್ಯ 3 ಇಯರ್ಸ್ 4 ಇಯರ್ಸ್ ಇಂದ ನಾವಿಬ್ರು ಒಬ್ರಿಗೊಬ್ರು ನೋಡ್ಕೊಂಡಿಲ್ಲ, ಅವ್ರು ಏನ್ ಮಾಡ್ತಿದಾರೆ ಅಂತ, ಅವ್ರ ಲೈಫಲ್ಲಿ ಏನಿದೆ ಅಂತ, ಏನಾಗ್ತಿದೆ ಅನ್ನೋದು ನನ್ಗೆ ಗೊತ್ತಿಲ್ಲ. ಅವ್ರ ಲೈಫ್ನ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದಾರೆ ಅನ್ನೋದು ನಂಗೆ ಗೊತ್ತಿಲ್ಲ. ನಾವಿಬ್ರು ಭೇಟಿ ಮಾಡಿಲ್ಲ, ಮಾತಾಡಿಲ್ಲ, ತುಂಬಾ ಲಾಂಗ್ ಟೈಮ್ ಆಗಿದೆ. ಬಟ್ ಸ್ಟಿಲ್ ನಾನು ಯಾಕೆ ಇವರಿಂದ ಮೂವ್ ಆನ್ ಆಗೋದಿಕ್ ಆಗ್ತಲ್ಲ, ನನಗೆ ಯಾಕೆ ಈ ತರ ಫೀಲಿಂಗ್ಸ್ ಬರ್ತಿದೆ, ಮೇ ಬಿ ಅವ್ರು ನನ್ನ ಬಗ್ಗೆ ಯೋಚನೆ ಮಾಡ್ತಿರ್ಬೋದಾ, ಥಿಂಕ್ ಮಾಡ್ತಿರ್ಬೋದಾ? ಸೊ ನಂತರನೇ ಅವರು ಕೂಡ ನನ್ನ ಒಂದು ಯೋಚನೆಗಳಲ್ಲಿ ಸ್ಟಕ್ ಆಗಿದ್ದಾರಾ, ನಾನೇನ್ ಇವ್ರ ಬಗ್ಗೆ ಯೋಚನೆ ಮಾಡಿ ಸ್ಟಕ್ ಆಗಿದ್ದೀನಿ ನನ್ನ ಲೈಫಲ್ಲಿ, ಅವ್ರು ಅದೇ ರೀತಿ ಇರಬಹುದಾ, ಇದೆಲ್ಲ ಯೋಚನೆ ಮಾಡಿದಾಗ this person feel very much very much sad ಅಂತ ನಾನು ಹೇಳ್ಬೋದು. ಸೊ ಪೇಜ್ ಆಫ್ ಸೋರ್ಡ್ಸ್ ಇದೆ. So definitely this person is actually spying you ಅಂತ ಹೇಳ್ಬೋದು. ಸೊ ಸ್ಟಾಕ್ ಮಾಡ್ತಿದ್ದಾರೆ, ಸ್ಪೈ ಮಾಡ್ತಿದ್ದಾರೆ ನಿಮ್ಮ ಲೈಫಲ್ಲಿ. ಮೇ ಬಿ ನಿಮ್ಮ ಸೋಷಿಯಲ್ ಮೀಡಿಯಾಸ್ನಲ್ಲಿ ನೀವೇನಾದ್ರೂ ಇದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅದನ್ನೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಫೇಕ್ ಅಕೌಂಟ್ಸ್ನ ಕ್ರಿಯೇಟ್ ಮಾಡಿ ಸೊ ನಿಮ್ಮನ್ನ ನೋಡ್ತಾ ಇದ್ದಾರೆ. ಸೊ ನೀವೇನ್ ಮಾಡ್ತಾ ಇದ್ರೆ ನಿಮ್ಮ ಲೈಫಲ್ಲಿ, ಮೇ ಬಿ ನೀವು ಲೈಫಲ್ಲಿ ಒಳ್ಳೆ ರೀತಿನಲ್ಲಿ ಅಡ್ಜಸ್ಟ್ ಆಗ್ತಾ ಅಂದ್ರೆ ಚೇಂಜ್ ಮಾಡ್ಕೊಂಡಿದ್ರ, ಚಾಲೆಂಜಿಂಗ್ ಎಲ್ಲ ನೀವು ತಗೊಂಡು ಸ್ವೀಕರಿಸಿ ಅಕ್ಸೆಪ್ಟ್ ಮಾಡಿ ನಿಮ್ಮ ಲೈಫ್ನ ಒಂದು ರೀತಿನಲ್ಲಿ ಚೇಂಜ್ ಮಾಡ್ಕೊಂಡಿದ್ದೀರಾ. ಅವರ ಜೊತೆಗೆ ಇದ್ದಂತ ಲೈಫ್ಗೂ ಇವಾಗ ಅವ್ರನ್ನ ಬಿಟ್ಟು ನೀವು ಲೈಫ್ನ ಲೀಡ್ ಮಾಡ್ತಾ ಇರುವಂತ ಲೈಫ್ಗೂ there is lot of difference ಅವ್ರಿಗೆ ಗೊತ್ತಿದೆ. ಸೊ ಈ ಒಂದು ವ್ಯಕ್ತಿನ ಬಿಟ್ಟು ನಾನು ತುಂಬಾನೇ ದೊಡ್ಡ ತಪ್ಪು ಮಾಡಿದೆ, ಇವತ್ತು ನೋಡು ಅವ್ರ ಲೈಫಲ್ಲಿ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಖುಷಿಯಾಗಿದ್ದಾರೆ. ಸೊ ಮೇ ಬಿ ನನ್ನಿಂದ ಅವ್ರ ಲೈಫಲ್ಲಿ ಎಫೆಕ್ಟ್ ಆಗ್ತಿತ್ತೇನೋ, ಬಟ್ ಇವಾಗ ನನ್ನಿಂದ ನಾನು ಅವ್ರ ಲೈಫಿಂದ ಆಚೆ ಹೋದ್ಮೇಲೆ ಮೇ ಬಿ ಅವ್ರ ಲೈಫಲ್ಲಿ ಇದು ಒಳ್ಳೇದಾಗ್ಬೇಕು ಅಂತ ಇತ್ತೇನೋ ನಾವಿಬ್ರು ಸಪ್ರೇಟ್ ಆದ್ಮೇಲೆ. ಸೊ ಅದಕ್ಕೇನೆ ಅನ್ಸುತ್ತೆ ನಮ್ಮಿಬ್ರ ಮಧ್ಯೆ ಇದೆಲ್ಲ ಸಪ್ರೇಷನ್ ಆಗಿದ್ದು, ನೋ ಕಾಂಟ್ಯಾಕ್ಟ್ ಆಗಿದ್ದು, ಬ್ರೇಕಪ್ ಆಗಿದ್ದು, ಇದೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ this person feel ಎಲ್ಲ ನಂದೇ ಫಾಲ್ಟು, ಈ ಒಂದು ವ್ಯಕ್ತಿದು ಏನೂ ತಪ್ಪಿಲ್ಲ, ಪಾಪ ಅವ್ರು ಹೇಳ್ಕೊತಾ ಇದ್ರು ನನ್ನ ಜೊತೆಗೆ ನಾನು ಏನು ತಪ್ಪು ಮಾಡಿಲ್ಲ, ನನ್ನ ನಂಬು ಅಂತ. ಬಟ್ ನನ್ನ ಒಂದು ಸ್ಟುಪಿಡಿಟಿಯಿಂದ, ನನ್ನ ಒಂದು ಬೇಕು ಅಂತಾನೆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ದಾರೆ. ಸೊ ಅವ್ರಿಗೆ ಗೊತ್ತಿತ್ತು ನೀವು ಏನು ತಪ್ಪು ಮಾಡಿಲ್ಲ ಅಂತ, ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿಗೆ ನಿಮ್ಮಿಂದ ದೂರ ಆಗ್ಲೇಬೇಕಿತ್ತು, ಸಪ್ರೇಟ್ ಆಗ್ಲೇಬೇಕಿತ್ತು. ಈ ಒಂದು ವ್ಯಕ್ತಿ ಬೇರೆಯವ್ರ ಮಾತಿಗೋಸ್ಕರ, ಬೇರೆಯವ್ರನ್ನ ಮೆಚ್ಚಿಸೋಕ್ಕೋಸ್ಕರ ನಿಮ್ಮನ್ನ ಅವ್ರ ಲೈಫ್ ಅಲ್ಲಿ ಕಳ್ಕೊಂಡಿದ್ದಾರೆ. ಸೊ ಇವಾಗ ಗೊತ್ತಾಗ್ತಾ ಇದೆ what I lost is diamond ಅನ್ನೋದು ಅವ್ರಿಗೆ ಗೊತ್ತಿದೆ. ಆ ಒಂದು ಡೈಮಂಡ್ ನ ವೆರಿ ರೇರೆಸ್ಟ್ ಡೈಮಂಡ್ ಅಂದ್ರೆ ನೀವು ಅವ್ರ ಲೈಫ್ ಅಲ್ಲಿ. So you cannot be replaced by any one. So ಈ ಒಂದು ವ್ಯಕ್ತಿನ ಯಾರೊಟ್ಟಿಗೂ ಕೂಡ ರಿಪ್ಲೇಸ್ ಮಾಡಕ್ಕಾಗಲ್ಲ, ಕಂಪೇರ್ ಮಾಡಿ ಮಾತಾಡಕ್ಕಾಗಲ್ಲ. ಮೇ ಬಿ ಅವ್ರ ಜೊತೆಗೆ ನೀವು ಇದ್ದಾಗ ತುಂಬಾ ಸತಿ ಅವ್ರು ಕಂಪೇರ್ ಮಾಡಿ ಮಾತಾಡಿದ್ದಾರೆ. ನನ್ನ ಲೈಫಲ್ಲಿ ಈ ಒಂದು ವ್ಯಕ್ತಿ ನೀನ್ ಇಲ್ದೆ ಆ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇದ್ರೆ ಎಷ್ಟೆಲ್ಲ ನನ್ನ ಜೀವನದಲ್ಲಿ ಚೇಂಜ್ ಆಗ್ಸಾಕ್ತಿತ್ತು, ನೀನ್ ನೋಡು ಹೆಂಗಿದ್ಯಾ, ಅವ್ರು ನೋಡಿ ಯಾವ ತರ ಇದ್ದಾರೆ, ನೀನ್ ಯಾಕೆ ಹಿಂಗಿಲ್ಲ ಅಂತ ತುಂಬಾ ಸತಿ ಹೀಯಾಳ್ಸಿ ಮಾತಾಡಿರೋದು ಇದೆ ನಿಮ್ಮ ವ್ಯಕ್ತಿ. ಬಟ್ ಇವಾಗ ಅನ್ಸ್ತಾ ಇದೆ ಈ ಒಂದು ವ್ಯಕ್ತಿನ ನಾನು ಅವಾಗ ಅವ್ರ ಜೊತೆಗಿದ್ದಾಗ ಖುಷಿಯಾಗಿ ನೋಡ್ಕೊಂಡಿಲ್ಲ, ಅವ್ರ ಪ್ರೀತಿಗೆ ನಾನು ವ್ಯಾಲ್ಯೂ ಮಾಡಿಲ್ಲ, ಇವತ್ತು ನಾನು ಅವ್ರನ್ನ ಕಳ್ಕೊಂಡು ಅವ್ರ ಪ್ರೀತಿನ ಏನ್ ಬೇಡ್ತಾ ಇದ್ದೀನಿ. ಸೊ ಮೇ ಬಿ ಆ ಒಂದು ಕ್ಷಣದಲ್ಲಿ ಆ ಒಂದು ವ್ಯಕ್ತಿ ನನ್ನ ಪ್ರೀತಿಗೋಸ್ಕರ ಇದೇ ರೀತಿ ಕ್ರೇವ್ ಮಾಡ್ತಿದ್ರೇನೋ. ಬಟ್ ಇವಾಗ ನನ್ಗೆ ಅರ್ಥ ಆಗ್ತಿದೆ ಅವರ ನೋವು ಏನು, ಅವ್ರು ಎಷ್ಟು ಹರ್ಟ್ ಆಗಿದ್ದಾರೆ, ಎಷ್ಟು ಪೇನ್ ಅನುಭವಿಸಿದ್ದಾರೆ ನನ್ನಿಂದ, ಸೊ ಎಷ್ಟು ನರಳಾಡಿದ್ದಾರೆ, ಇದೆಲ್ಲಾನು ಕೂಡ ಯೋಚನೆ ಮಾಡ್ತಾ ಮಾಡ್ತಾ this person feel very much disappointed at this point ಅಂತ ಹೇಳ್ಬೋದು. But this person feel very much proud of you ಅಂತ ಹೇಳ್ಬೋದು. Because ಕ್ವೀನ್ ಆಫ್ ಕಪ್ಸ್ ಇದೆ. So you are very strong, independent, bold ಆಗಿ ನೀವು ಲೈಫ್ ನ ಲೀಡ್ ಮಾಡ್ತಾ ಇದ್ರ. ಸೊ ಯಾರೇ ನಿಮ್ ಬಗ್ಗೆ ಏನೇ ಹೇಳಿದ್ರು ಛೀ ಹೋಗ್ತಾ ಇರ್, ಮುಂದೆ ನಾನು ಹೋಗ್ತಾ ಇರ್ತೀನಿ, ನನ್ನ ಲೈಫಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ನಾನು ಬೆಳಿತೀನಿ ಅಂತ ಹೇಳಿ ಒಂದು ಸ್ಟ್ರಾಂಗ್ ಆಟಿಟ್ಯೂಡ್ ಇಟ್ಕೊಂಡು ನೀವು ಮುಂದೆ ಹೋಗ್ತಾ ಇದ್ರ. ಸೊ ಇದನ್ನ ನೋಡಿದಾಗ this person feel ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ನನ್ನ ವ್ಯಕ್ತಿ, ಎಷ್ಟು ಬೋಲ್ಡ್ ಆಗಿ ಅವ್ರು ಡಿಸಿಷನ್ ತಗೊಂಡಿದ್ದಾರೆ ಅವ್ರ ಲೈಫಲ್ಲಿ. ಇವತ್ತೆಲ್ಲ ಅವ್ರು ಏನೆಲ್ಲ ಅಚೀವ್ಮೆಂಟ್ ಮಾಡಿದ್ರು because of their hard work. So ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಸೊ ಇದೆಲ್ಲಾನು ಕೂಡ they feel very much proud of you. And in the same time this person will regret so much because ಅವರು ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ. ಅವರ ಲೈಫ್ ಅಲ್ಲಿ this person is missing you a lot ಅಂತ ಹೇಳ್ಬೋದು. ಎಷ್ಟು ಮಟ್ಟಿಗೆ ಮಿಸ್ ಮಾಡ್ತಿದ್ರು ಅಂದ್ರೆ ಈ ಒಂದು ವ್ಯಕ್ತಿ ಬೇರೆಯವ್ರ ಜೊತೆಗೆ ಮೂವ್ ಆನ್ ಆಗೋದಿಕ್ ಆಗ್ತಿಲ್ಲ, ಬೇರೆಯವ್ರ ಜೊತೆಗೆ ಇರೋದಿಕ್ ಆಗ್ತಿಲ್ಲ. ಅವ್ರು ಏನ್ ಕಳ್ಕೊಂಡಿದ್ರು ಇದನ್ನೆಲ್ಲ ನೋಡ್ತಾ ನೋಡ್ತಾ this person feel very much tired. So ಎಲ್ಲಾರ್ನು ಈ ಒಂದು ವ್ಯಕ್ತಿ ಯಾವ ತರ ಅಂತ ಅಂದ್ರೆ ಈ ಒಂದು ವ್ಯಕ್ತಿನೇ ಒಂಥರ ಚೇಂಜ್ ಆಗ್ಬಿಟ್ಟಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಮೊದ್ಲಿನ ತರ ಇಲ್ಲ. So this person is actually changed into a very emotional person. So ಮುಂಚೆ ಎಲ್ಲ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ರು, ಲಾಜಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ರು. ಬಟ್ ಇವಾಗ ಈ ಒಂದು ವ್ಯಕ್ತಿ ಎಮೋಷನಲ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಸೊ ನಾನು ಎಷ್ಟು ಇವತ್ತು ನೊಂದಿದ್ದೀನಿ, ನರಳಾಡ್ತಾ ಇದ್ದೀನಿ ಒಂದು ವ್ಯಕ್ತಿ ಬೇಕು ಅಂತ. ಸೊ ಇದೇ ರೀತಿ ನನ್ನ ವ್ಯಕ್ತಿನೂ ಕೂಡ ನನಗೋಸ್ಕರ ವೆಯ್ಟ್ ಮಾಡ್ತಿದ್ರ. ಸೊ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು life. So this person feel very much happy that you have changed a lot. ಇವತ್ತು ಅವ್ರ ಲೈಫಲ್ಲಿ ಏನೇ ಆಗಿದ್ರು ಕೂಡ ಅದು ಅವರ ಫಾಲ್ಟ್ ಆಗಿದೆ. ಸೊ ನಿಮ್ಮನ್ನ ಕಳ್ಕೊಂಡಿದ್ದು, ನಿಮ್ಮಿಂದ ಬ್ರೇಕಪ್ ಆಗಿದ್ದು, ನಿಮ್ಮಿಂದ ಅವರಾಗೋರೆ ದೂರ ಹೋಗಿದ್ದು, it's all because of their ego, attitude and ಬೇರೆಯವ್ರ ಮಾತಿಗೆ ಮ್ಯಾನ್ಪುಲೇಟ್ ಆಗಿ ಬೇರೆಯವ್ರಿಗೋಸ್ಕರನೇ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದೆ, ಅದು ನಿಮ್ಗೂ ಕೂಡ ಗೊತ್ತಿದೆ. So after your separation, breakup, ನೀವು ಹರ್ಟ್ ಅಲ್ಲಿ ಇದ್ದಾಗ ಈ ಒಂದು ವ್ಯಕ್ತಿ ಬೇರೆಯವ್ರ ಜೊತೆಗೆ ಇದ್ದಿದ್ನ ನೀವು ತುಂಬಾ ಸತಿ ನೋಡಿದಿರಾ. ಸೊ ಅದನ್ನ ನೀವು ಹೋಗಿ ಕೇಳಿದಾಗ ಎಸ್ ಹೌದು ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ this person feel ಇಷ್ಟೆಲ್ಲ ಒಂದ್ ವ್ಯಕ್ತಿಗೆ ಅವಮಾನ ಮಾಡಿದೀನಿ, ನೋವು ಮಾಡಿದೀನಿ, ಪೇನ್ ಮಾಡಿದೀನಿ, ಹರ್ಟ್ ಮಾಡಿದೀನಿ, ಕಣ್ಣೀರ್ ಹಾಕ್ಸಿದೀನಿ, ಇದೆಲ್ಲ ನಂಗೆ ಕರ್ಮ ಇವತ್ತು ಸಿಕ್ಕಿದೆ, ಇದೆಲ್ಲ ನಾನು ಇವತ್ತು ಕಷ್ಟ ಪಡ್ತಾ ಇದ್ದೀನಿ, ಸ್ಟ್ರಗಲ್ ಮಾಡ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಇನ್ನೂ ಅಂತ ಅಂದ್ರೆ it's all because of their karma, ನನ್ ಕರ್ಮ. ಆ ಒಂದು ವ್ಯಕ್ತಿನ ಬಿಟ್ಟಿದ್ದೆ ನನ್ನ ದೊಡ್ಡ ಕರ್ಮ. ಸೊ ಆ ಒಂದು ವ್ಯಕ್ತಿನ ನಾನು ಬಿಟ್ಕೊಡ್ದೆ ಈ ಒಂದು ವ್ಯಕ್ತಿ ಜೊತೆಗೆ ನನ್ನ ಲೈಫ್ ನ ಲೀಡ್ ಮಾಡಿ ಏನಾಗುತ್ತೋ ಆಗ್ಲಿ ಬಿಡು, ಮುಂದಕ್ಕೆ ನೋಡ್ಕೊಳ್ಳೋಣ ಅನ್ನೋ ರೀತಿ ನಾನು ಹೋಗಿದ್ದಿದ್ರೆ ಇವ್ರ ಜೊತೆಗೆ ಇವತ್ತು ಲೈಫ್ ನ ತುಂಬಾ ಚೆನ್ನಾಗಿ ಸೆಟಲ್ ಮಾಡ್ಕೊಂಡು ನಾವಿಬ್ರು ಮದ್ವೆ ಆಗಿ ನಮ್ದೇ ಆದಂತ ಒಂದು ಸಂಸಾರ ಇರ್ತಾ ಇತ್ತು, ನಮ್ದೇ ಆದಂತ ಒಂದು ಫ್ಯಾಮಿಲಿ ಇರ್ತಾ ಇತ್ತು. ಇದನ್ನೆಲ್ಲ ಯೋಚನೆ ಮಾಡಿದಾಗ this person feel very much very much bad about themself. ಅವ್ರಿಗೆ ಗೊತ್ತಿಲ್ಲ ಲೈಫಲ್ಲಿ ಇದೊಂದು ಟೈಮ್ ಬರುತ್ತೆ, ಸೊ ನಾನಾಗ್ ನಾನೇ ಒಂದು ವ್ಯಕ್ತಿನ ಮಿಸ್ ಮಾಡ್ತೀನಿ, ಇದೆಲ್ಲ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ಬಟ್ ಇವತ್ತು ಅವರು ನಿಮ್ಮನ್ನ ಇಷ್ಟು ಮಟ್ಟಿಗೆ ಮಿಸ್ ಮಾಡ್ತಿದ್ದಾರೆ. ಅವ್ರು ಯಾರ ಜೊತೆನೂ ಅಂದ್ರೆ ಈ ಒಂದ್ ವ್ಯಕ್ತಿಗೆ ತುಂಬಾನೇ ಆಪ್ಷನ್ಸ್ ಇದೆ, ಪ್ರಪೋಸಲ್ಸ್ ಇದೆ, ಬಟ್ ಈ ಒಂದ್ ವ್ಯಕ್ತಿಗೆ ಮನ್ಸ್ ಆಗ್ತಾ ಇಲ್ಲ ನಿಮ್ಮಿಂದ ಮೂವ್ ಆನ್ ಆಗೋದಕ್ಕೆ, ನಿಮ್ಮಿಂದ ಮತ್ತೆ ಬಂದು ಎಲ್ಲಾನು ಸರೆಂಡರ್ ಆಗಕ್ಕೆ ಅನ್ನೋ ಆಗ್ತಾ ಇಲ್ಲ. ಇವಾಗ ನಿಮ್ಮ ಹತ್ರ ಬಂದು ಸಾರಿ ಕೇಳಕ್ಕೂ ಆಗ್ತಿಲ್ಲ, ನಿಮ್ಮನ್ನ ಫೇಸ್ ಮಾಡೋದಕ್ಕೂ ಆಗ್ತಿಲ್ಲ, ನಿಮ್ಮಿಂದ ದೂರ ಇದ್ದು ಜೀವನ ಮಾಡಕ್ಕೂ ಆಗ್ತಿಲ್ಲ. Because of all the regretness ಇವತ್ತು ಅವ್ರಿಗೆ ಚುಚ್ತಾ ಇದೆ, ಜೀವನ ಮಾಡಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಇದೆಲ್ಲ ಹೆಂಗಪ್ಪ ನನ್ನ ಪರಿಸ್ಥಿತಿ, ಮುಂದೆ ನೋಡಿದ್ರೆ ಹೆಂಗಿರುತ್ತೋ ಜೀವನ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. Because ಇವತ್ತು this person feel very much sad about you, ಅವರು ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ. ಅಂಡ್ ಈ ಒಂದು ಸಮಯದಲ್ಲಿ ಒಂದು ವ್ಯಕ್ತಿ ನೀವ್ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ ಮೇ ಬಿ ಅದಕ್ಕೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. And this person is manifesting your reconciliation, manifesting your contact. ಮತ್ತೆ ನಿಮ್ ಜೊತೆ ರಿಕನೆಕ್ಟ್ ಆಗ್ಬೇಕು, ಮಾತಾಡ್ಬೇಕು, ಕಾಲ್ ಮಾಡ್ಬೇಕು, ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಗೊತ್ತಿರುವಂತ ಕೆಲವೊಂದು ಫ್ರೆಂಡ್ಸ್ಗಳನ್ನ ಭೇಟಿ ಮಾಡಿ ಒಂದು ಸತಿ ನನ್ನ ಹತ್ರ ಅವ್ರನ್ನ ಕರ್ಕೊಂಡು ಹೋಗಿ, ಸೊ ನಾನು ಅವ್ರ ಜೊತೆಗೆ ಮಾತಾಡ್ಬೇಕು ಅಂತ ಕೇಳ್ಬಿಡೋಣ, ಇದೆಲ್ಲ ಒಂದ್ ವ್ಯಕ್ತಿಗೆ ಮೈಂಡ್ ಬರ್ತಾ ಇದೆ. ಸೊ ಒಂದು ಸತಿ ಅವರು ನಿಮ್ಮನ್ನ ನೋಡ್ಬೇಕು, ಮೀಟ್ ಮಾಡ್ಬೇಕು, ಮಾತಾಡ್ಬೇಕು ಅನ್ನೋ ಆಸೆ ಅಂತೂ ಡೆಫಿನೆಟ್ಲಿ ಇದೆ. ಸೊ ಅದು ಯಾವಾಗ ಆಗತ್ತೆ, ಯಾವಾಗ ಇದೆಲ್ಲ ನೆರವೇರುತ್ತೆ ಅನ್ನೋದು ಗೊತ್ತಿಲ್ಲ. But this person feel very much happy. ನೀವು ಅವ್ರ ಲೈಫಲ್ಲಿ ಅಟ್ಲೀಸ್ಟ್ ನೀವಾದ್ರೂ ಖುಷಿಯಾಗಿದ್ದೀರಲ್ಲ, ಅಷ್ಟೇ ಸಾಕು ಅಂತ ಅವ್ರಿಗೆ ಫೀಲ್ ಇದೆ. And definitely this person feel very much blessed, because ನೀವು ಅಷ್ಟು ಪ್ರೀತಿ ಅವರ ಟೈಮಲ್ಲಿ ಅವ್ರ ಜೊತೆಗಿದ್ದಾಗ ಎಷ್ಟು ಪ್ರೀತಿ ಕೊಟ್ಟಿದ್ರೆ, ಎಷ್ಟು ಕೇರ್ ಮಾಡಿದಿರಾ. ಸೊ ಇದನ್ನ ಯಾವತ್ತಿಗೂ ಅವ್ರು ಮರೆಯಕ್ಕಾಗಲ್ಲ. ಅಂಡ್ ನಿಮ್ಮ ಋಣನ ಯಾವತ್ತಿಗೂ ಕೂಡ ಬಿಟ್ಕೊಡಕ್ಕಾಗಲ್ಲ ಅಂಡ್ ತೀರ್ಸಕ್ಕಾಗಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಇದೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ this person feel very much, very much, very much, very much sad about this connection. ಇಷ್ಟು ಸುಲಭವಾಗಿ ನಾನು ಆ ಒಂದು ಪ್ರೀತಿನ ಬಿಟ್ಕೊಟ್ಬಿಟ್ಟೆ, ಎಂಡ್ ಮಾಡ್ಬಿಟ್ಟೆ ಅಂತ. ಸೊ ತುಂಬಾ ಸತಿ ಇವ್ರು ಅನ್ಕೊಂತಾರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಸಾರಿ ಆದ್ರೂ ಕೇಳ್ಬಿಡೋಣ ಅಟ್ಲೀಸ್ಟ್ ಅಂತ. ಬಟ್ ಅದಕ್ಕೆ ನೀವು ಸರಿಯಾಗಿ ರಿಪ್ಲೈ ಮಾಡಲ್ಲ ಅನ್ನೋದು ಅವ್ರಿಗೆ ಕೂಡ ಗೊತ್ತಿದೆ. ಸೊ ಅವ್ರಿಗೆ ಗೊತ್ತಿದೆ ನೀವು ಯಾವ ತರ ಯೋಚನೆ ಮಾಡ್ತೀರಾ, ಯಾವ ತರ ಥಿಂಕ್ ಮಾಡ್ತೀರಾ ಅಂತ. ಸೊ ಮೇ ಬಿ ನೀವು ಕೂಡ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ ಅಂತಂದ್ರೆ definitely this person will come back to you ಅಂತ ಹೇಳ್ತೀನಿ. So this is what your ex person is thinking about you ಅಂತ ಹೇಳ್ತಾ, ಸೊ ಯಾರೆಲ್ಲ personal readingಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ guys, if you are really very interested, so definitely ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವತ್ತು ಮಾತ್ರ 300 ರುಪೀಸಿಗೆ personal reading consultation available ಇರುತ್ತೆ, ಒಂದು ದಿನ ಮಾತ್ರ. ಸೊ ನಾಳೆಯಿಂದ ನಂಗೆ ಗೊತ್ತಿಲ್ಲ what will be happened for readings, but ಇವತ್ತು ಮಾತ್ರ 300 ರುಪೀಸ್ಗೆ ರೀಡಿಂಗ್ ಅವೈಲಬಿಲಿಟಿ ಇರುತ್ತೆ. ಯಾಕಂದ್ರೆ ಇವತ್ತೇ 25th April ಆಗಿರೋದ್ರಿಂದ ಇವತ್ತು ಅದನ್ನ ಎಂಡ್ ಮಾಡಲೇಬೇಕು. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ ತಗೊಬೇಕು ಅಂತ ಇವತ್ತೊಂದಿನ ಯುಟಿಲೈಸ್ ಮಾಡ್ಕೊಳ್ಳಿ 300 ರುಪೀಸ್ ಅಫೋರ್ಡಬಲ್ personal ರೀಡಿಂಗ್ನ ಅಂತ ಹೇಳ್ತಾ, God bless you guys.